Hi friends, ಎಲ್ರಿಗೂ Akshay Abhay kannada cartoon ಚಾನಲ್ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಸ್ನೇಹ ಸೇತುವೆ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಸಹ ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಕಾಲ ಹೀಗೆ ಇರಲಿ ಅಂತ ಹೇಳ್ತಾ ಇಂದಿನ ಧಾರಾವಾಹಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಅದೆಲ್ಲ ನನಗೆ ಗೊತ್ತಿಲ್ಲ ಅರ್ಪಿತಾ, ನೀನ್ ನಮ್ಮ ಮನೆಗೆ ಬರಲೇಬೇಕು ಅಷ್ಟೆ. <laughs> ಬರ್ತಾ ನಿನ್ನ ಮಗಳನ್ನು ಕರ್ಕೊಂಡ್ ಬಾ, ಮರಿಬೇಡ, ಗೊತ್ತಾಯ್ತಾ? ಸರಿ, ನಾನು ಫೋನ್ ಇಡ್ತೀನಿ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಮರಿಬೇಡ. ಅಮ್ಮ, ಯಾರಾದ್ರೂ ಬರ್ತಿದ್ದಾರಾ ಮನೆಗೆ? ಹೌದು. ಯಾರಮ್ಮ? ಯಾರು ಅಂತ ಬಂದ್ಮೇಲೆ ಗೊತ್ತಾಗತ್ತೆ. ಇವ್ರ ಹೆಸರು ಮಧುಮತಿ, ಇವ್ರ ಗಂಡನ ಹೆಸರು ಸೀತಾರಾಮ್. ಸೀತಾರಾಮ್ ಮಧುಮತಿ ದಂಪತಿಗಳಿಗೆ ಇಬ್ರು ಮಕ್ಕಳು, ಮಗ ಪ್ರಣವ್, ಮಗಳು ಅನನ್ಯ. ಮಧುಮತಿ ತನ್ನ ಕ್ಲೋಸ್ ಫ್ರೆಂಡ್ ಅರ್ಪಿತಾಗೋಸ್ಕರ ಕಾಯ್ತಾ ಇರ್ತಾರೆ. ಅವರಿಬ್ರು ಚಿಕ್ಕಂದಿನಿಂದನೂ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಓದ್ದವರು. ಹಾಗೆ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡಿರ್ತಾರೆ. ಮಧುಮತಿ ಹೇಳಿರ್ತಾರೆ, ನನಗೆ ಗಂಡ್ಮಗು ಆಗಿ ನಿನಗೆ ಹೆಣ್ಮಗು ಆದ್ರೆ ನಿನ್ ಮಗಳನ್ನ ನನ್ನ ಮಗಂಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ. ಈಗ ಮಧುಮತಿ ಇರೋ ಊರ್ಗೇನೆ ಅರ್ಪಿತಾ ಯಜಮಾನ್ರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಹಾಗಾಗಿ ಮಧುಮತಿ ಅರ್ಪಿತನ್ನ ನಿನ್ ಮನೆಗೆ ಬರಲೇಬೇಕು ಅಂತ ಹೇಳಿರ್ತಾಳೆ. ಈಗ ಮಧುಮತಿ ತನ್ನ ಫ್ರೆಂಡ್ ಅರ್ಪಿತಾಗೋಸ್ಕರ ಕಾಯ್ತಾ ಕೂತಿರ್ತಾರೆ. ಅಮ್ಮ ಹೇಳಮ್ಮ, ಯಾರು ಬರ್ತಿದ್ದಾರೆ ಅಂತ? ಅನನ್ಯ, ನನ್ನ ಕ್ಲೋಸ್ ಫ್ರೆಂಡ್ ಅರ್ಪಿತಾ ಬರ್ತಾ ಇದ್ದಾಳೆ ಕಣೆ. ನಾನು ಅವಳು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಓದ್ದವರು. ಹಾಗೆ ನಮ್ಮಿಬ್ರಲ್ಲಿ ಒಂದು ಕಂಡೀಷನ್ ಇತ್ತು. ಕಂಡೀಷನ್ನ ಏನಮ್ಮ ಅದು? ನನಗೆ ಗಂಡು ಮಗು ಆಗಿ ಅವಳಿಗೆ ಹೆಣ್ಮಗು ಆದ್ರೆ ಅವ್ರ ಮಗಳನ್ನ ನನ್ನ ಮಗಂಗೆ ತಂದ್ಕೋಬೇಕು ಅಂತ. ಓಹೋ, ಆಲ್ರೆಡಿ ಅಣ್ಣಂಗೆ ಹುಡುಗಿ ಹುಡುಕ ಆಗಿದೆ ನೀನು. ಅಮ್ಮ, ನಿನ್ ಫ್ರೆಂಡ್ಗೆ ಗಂಡ್ ಮಗ ಇಲ್ಲ ತಾನೇ? ಇಲ್ಲ. ಯಾಕೆ? ಇದ್ದಿದ್ರೆ ನನ್ನನ್ನು ಕೊಟ್ಟು ಅವನಿಗೆ ಮದ್ವೆ ಮಾಡ್ಬಿಡ್ತೀಯನೋ ಅಂತ ಭಯ, ಅದಕ್ಕೆ.
ಏನ್ ಅಮ್ಮ ಮಗಳು ಇಬ್ರು ಇಷ್ಟು ಖುಷಿಯಾಗಿದ್ದೀರಾ? ಏನ್ ಸಮಾಚಾರ?
ಅಪ್ಪ, ಇವತ್ತು ಅಮ್ಮನ್ ಕ್ಲೋಸ್ ಫ್ರೆಂಡ್ ಬರ್ತಾ ಇದಾರಂತೆ ಮನೆಗೆ, ಅದಕ್ಕೆ.
ಓಹೋ, ಅರ್ಪಿತಾ ಅನ್ನೋರಾ?
ಅಪ್ಪ, ಅಮ್ಮನ್ ಕ್ಲೋಸ್ ಫ್ರೆಂಡ್ ಹೆಸರು ನಿನಗೆ ಹೇಗೆ ಗೊತ್ತು?
ಅನನ್ಯ, ಮದ್ವೆಗ್ ಹೊಸ್ತ್ರಲ್ಲಿ ಇವಳು ನನ್ ಜಪ ಮಾಡೋಕ್ಕಿಂತ ಅವಳ ಫ್ರೆಂಡ್ ಜಪನೇ ಜಾಸ್ತಿ ಮಾಡ್ತಿದ್ದಿದ್ದು. ಅದಕ್ಕೆ ಆ ಹೆಸರನ್ನ ಮರೆಯಕ್ಕಾಗುತ್ತಾ ಹೇಳು?
ರೀ.
<laughs> ಅಂತೂ ಇಂತೂ ಇವಳ ಫ್ರೆಂಡ್ ನೋಡಕ್ಕೆ ಇವತ್ ನಮ್ಗೆಲ್ಲರಿಗೂ ಗಳಿಗೆ ಕೂಡ್ ಬಂದಿದೆ ಅಂತ ಅನ್ಸುತ್ತೆ.
ಓ, ಹಾಗಿದ್ರೆ ನೀನು ಕಾಯ್ತಾ ಇದ್ಯಾ ಅನ್ನು ಅಮ್ಮನ್ ಫ್ರೆಂಡ್ ನೋಡಕ್ಕೆ?
<laughs> ಹೌದು.
ರೀ, ನೀವು ಅಪ್ಪ ಮಗಳು ಡ್ರಾಮಾ ನನಗೆ ಗೊತ್ತಿಲ್ಲ ಅಂತ ಮಾಡಿದ್ದೀರಾ? ಅವಳು ನಿಮ್ಮನ್ನ ರೇಗ್ಸೋದು, ನೀವು ನನ್ನನ್ನು ರೇಗ್ಸೋಕೆ ಒಂದು ಡೈಲಾಗ್ ಹೊಡೆಯೋದು ನನಗೆ ಚೆನ್ನಾಗಿ ಗೊತ್ತು.
ಪರವಾಗಿಲ್ವೇ, ಇಷ್ಟು ಬೇಗ ಅರ್ಥ ಮಾಡ್ಕೊಂಡ್ಬಿಟ್ಟಿಯಲ್ಲ ಮಧುಮತಿ.
ನಾನೇ ನಿಮ್ಮನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಾ?
ಹ್ಮ್, ಅದೇನೋ ಸರಿ. ಅನನ್ಯ, ನಿಮ್ಮಮ್ಮ ಇನ್ನ ನಮ್ಗೆ ಯಾರ ಜೊತೆನೂ ಮಾತಾಡಲ್ಲ. ನಡಿಯಮ್ಮ, ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ.
<laughs> ಅರ್ಪಿತಾ ತನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಳೆ. ಹ್ಮ್, ಕರ್ಕೊಂಡು ಬರ್ಲಿ. ಪ್ರಣವ್, ಪ್ರಣವ್.
ಏನಮ್ಮ?
ಪ್ರಣವ್, ನಿಂಗೇನಾದ್ರೂ ಕೆಲಸ ಇದೆಯಪ್ಪ ಈಗ?
ಹಾ, ಒಂದು ಅರ್ಧ ಗಂಟೆ. ಯಾಕಮ್ಮ?
ಅದು ನನ್ನ ಕ್ಲೋಸ್ ಫ್ರೆಂಡ್ ಮನೆಗೆ ಬರ್ತಾ ಇದ್ದಾಳೆ, ಅದಕ್ಕೆ.
ಅಲ್ಲಮ್ಮ, ನಿನ್ನ ಫ್ರೆಂಡ್ ಮನೆಗೆ ಬಂದ್ರೆ ನಾನು ಇಲ್ಲಿದ್ಕೊಂಡು ಏನು ಮಾಡಲಿ?
ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ, ನೀನು ಬೇಗ ಹೋಗಿ ಅದೇನೋ ಕೆಲಸ ಅಂದ್ಯಲ್ಲ, ಅದು ಮುಗಿಸ್ಕೊಂಡು ಬಂದ್ಬಿಡು.
ಸರಿ.
ಸ್ವಲ್ಪ ಹೊತ್ತು ಕಳೆದ್ಮೇಲೆ ಮಧುಮತಿ ಫ್ರೆಂಡ್ ಅರ್ಪಿತಾ ತನ್ನ ಮಗಳನ್ನ ಕರ್ಕೊಂಡು ಬರ್ತಾಳೆ. ಮಧುಮತಿ, ಅರ್ಪಿತಾ ಬಾರೆ, ಬಾ ಕುತ್ಕೋ ಬಾ. ಮಧುಮತಿಗೆ ಅರ್ಪಿತಾ ಮಗಳನ್ನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ನನ್ನ ಮಗಂಗೂ ಇವಳಿಗೂ ಜೋಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ. ಮಧುಮತಿ ನೋಡಮ್ಮ, ಇವಳೇ ನನ್ನ ಮಗಳು, ಅಂದ್ರೆ ನಿನ್ ಸೊಸೆ. ಏನಮ್ಮ ನಿನ್ ಹೆಸರು? ಪರಿಣಿತಾ. ಹೆಸರು ತುಂಬಾ ಚೆನ್ನಾಗಿದೆ, ಕೂತ್ಕೊಮ್ಮ. ಅಲ್ಲ ಕಣೆ ಅರ್ಪಿತಾ, ನಿಮ್ಮ ಮನೆಯವ್ರಿಗೆ ಈ ಊರಿಗೆ ಟ್ರಾನ್ಸ್ಫರ್ ಆಗಿದೆ ಅಂದಮೇಲೆ ಇಷ್ಟು ದಿನ ಆದ್ರೂ ನೀನು ಒಂದ್ಸರಿನಾದ್ರೂ ನನಗೆ ಫೋನ್ ಮಾಡಿ ಹೇಳಿದ್ಯಾ ಇವತ್ತು ಬರ್ತಿದ್ಯಾ ಮನೆಗೆ? ಅದು ನಾನು ಇಷ್ಟು ಬಲವಂತ ಮಾಡಿದ್ದಕ್ಕೆ. ನಮ್ಮನೆಯವ್ರು ಇಲ್ಲಿಗೆ ಬಂದು ಒಂದು ತಿಂಗಳು ಮೇಲಾಯ್ತು. ನಾನು ಇವಳು ಬಂದು ಒಂದು ಹತ್ತರಿಂದ ಹನ್ನೆರಡು ದಿನ ಆಗಿರ್ಬೋದು. ಇಲ್ಲಿಗೆ ಬಂದಮೇಲೆ ಅದು ಇದು ಜೋಡಿಸ್ಕೊಳ್ಳೋದಿರುತ್ತಲ್ಲ, ಎಷ್ಟು ಮಾಡಿದ್ರೂ ಕೆಲಸ ಮುಗೀತಾನೆ ಇಲ್ಲ. ನೀನು ಅಷ್ಟೊಂದು ಹೇಳಿದ್ಯಲ್ಲ ಫೋನಲ್ಲಿ, ಇನ್ನು ಬೇಜಾರು ಮಾಡ್ಕೋತೀಯ ಅಂತ ಬಂದೆ ಅಷ್ಟೆ. ಸಾರಿ ಕಣೆ ಅರ್ಪಿತಾ, ನನಗೆ ಈ ವಿಷಯ ಎಲ್ಲ ಗೊತ್ತೇ ಇರಲಿಲ್ಲ. ಇಲ್ಲ ಅಂದ್ರೆ ನಿಧಾನಕ್ಕೆ ಬಾ ಅಂತ ಹೇಳ್ತಿದ್ದೆ. ನಿನ್ನನ್ನು ನೋಡಬೇಕು ಅನ್ನೋ ಆತ್ರದಲ್ಲಿ ನಾನು ಬಲವಂತ ಮಾಡಿಬಿಟ್ಟೆ ಅಷ್ಟೆ. ಒಳ್ಳೇದಾಯ್ತು ಬಿಡು, ನನಗೂ ಕೆಲಸ ಮಾಡಿ ಮಾಡಿ ಬೇಜಾರಾಗೋಗಿತ್ತು. ಹೀಗೆ ಆತ್ರ ಆತ್ರವಾಗಿ ಬಂದರೆ ಬಂದಂಗೆ. ನಾವು ಅಯ್ಯೋ ಮಧುಮತಿ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕೊಂಡು ಬರ್ತೀವಿ ನೋಡು, ಅವಾಗ ಆಗೋದೇ ಇಲ್ಲ. ಅದೇನೋ ಸರಿ. ಎಲ್ಲಿ ನಿಮ್ಮ ಮನೆಯವರು, ನಿನ್ನ ಮಗ, ನಿನ್ನ ಮಗಳು ಯಾರು ಕಾಣಿಸ್ತಾನೆ ಇಲ್ಲ? ನನ್ನ ಮಗ ಈಗಷ್ಟೇ ಎಲ್ಲ ಹೋದ, ಇನ್ನೊಂದು ಅರ್ಧ ಗಂಟೆ ಬಂದ್ಬಿಡ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ. ಮಗಳು ಇವರು ಒಳಗಡೆ ಇದ್ದಾರೆ, ಕರಿತೀನಿ ತಡಿ. ಅನನ್ಯ!
ಅನನ್ಯ, ಇವಳೆ ನನ್ನ ಕ್ಲೋಸ್ ಫ್ರೆಂಡ್ ಅರ್ಪಿತಾ. ಅವಳು ಇವಳ ಮಗಳು, ಹೆಸರು Parinita. Hi aunty. Hi Parinita. Hi Ananya, ನಿಮ್ಮಮ್ಮ ನಾನು ಎಷ್ಟು ಕ್ಲೋಸ್ ಅಂದ್ರೆ. ಹಾ, ನೀವು ಅಮ್ಮ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅನ್ನೋದು ಅಮ್ಮ ಹೇಳಿದ್ದಾರೆ. ಅದು ಅಲ್ಲದೆ ನಿಮ್ಮಿಬ್ರ ನಡುವೆ ಒಂದು ಕಂಡೀಷನ್ ಇತ್ತಂತಲ್ಲ, ಆ ಕಂಡೀಷನ್ ಬಗ್ಗೆನೂ ಹೇಳಿದ್ದಾರೆ. <laughs> ಅನನ್ಯ, ಅಪ್ಪನ್ ಕರಿ. ಅಪ್ಪ, ಅಪ್ಪ. ರೀ, ಇವಳೆ ನನ್ನ ಫ್ರೆಂಡ್ ಅರ್ಪಿತಾ, ಅವಳು ಇವಳ ಮಗಳು ಪರಿಣಿತಾ.
ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೀನಿ. ನಿಮ್ಮ ಬಗ್ಗೆ ಮಧುಮತಿ ಯಾವಾಗಲೂ ಹೇಳ್ತಾನೆ ಇರ್ತಾಳೆ. ನಮ್ಮ ಮದ್ವೆಗೋಸ್ರಲ್ಲಿ ಯಾವಾಗಲೂ ಇವಳು ನಿಮ್ಮ ಜಪನೇ ಮಾಡ್ತಿರೋಳು. ಮಧುಮತಿ, ಎಲ್ಲಿ ಪ್ರಣವೋ? ಈ ದಿನಕ್ಕೋಸ್ಕರ ನೀನು ಎಷ್ಟು ವರ್ಷದಿಂದ ಕಾಯ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು.
ಈಗ ತಾನೇ ಎಲ್ಲ ಹೋದ, ಒಂದ್ ಅರ್ಧ ಗಂಟೆ ಕೆಲಸ ಇದೆ ಅಂತ. ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಿರೋಣ, ಅಷ್ಟ್ರಲ್ಲಿ ಅವನು ಬರ್ತಾನೆ.
ನಿಮ್ಮಿಬ್ರ ಮಧ್ಯೆ ನಾವೆಲ್ಲ ಯಾಕೆ? ಅಷ್ಟು ವರ್ಷದ ಮಾತು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ನೀವಿಬ್ರು ಆರಾಮಾಗಿ ಮಾತಾಡ್ಕೊಳ್ಳಿ.
ಪರಿಣಿತಾ, ನೀವು ಬನ್ನಿ, ನಾವಿಬ್ರು ನನ್ನ ರೂಮಲ್ಲಿ ಕುತ್ಕೊಂಡು ಮಾತಾಡೋಣ. <laughs> ಸರಿ. ಮತ್ತೆ ಇನ್ನೇನ ಸಮಾಚಾರ ಮಧುಮತಿ? ಅರ್ಪಿತಾ, ನಿನ್ನ ಮಗಳಿಗೂ ನನ್ನ ಮಗಂಗೂ ಒಳ್ಳೆ ಜೋಡಿ ಕಣೆ. <laughs> ಎಲ್ಲೇ ಇಷ್ಟೊತ್ತಾದ್ರೂ ನಿನ್ನ ಮಗ ಬರ್ಲೇ ಇಲ್ಲ? ಇಬ್ರು ಗೆಳತಿಯರು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಪ್ರಣವ್ ಬರ್ತಾನೆ. ಪ್ರಣವ್ ಬಂದ್ಯಾ? ಪ್ರಣವ್ನ ನೋಡಿದ ತಕ್ಷಣ ಅರ್ಪಿತಂಗೂ ತುಂಬಾ ಖುಷಿ ಆಗುತ್ತೆ. ಮಧುಮತಿ ಹೇಳಿದ್ ಸರಿ, ನನ್ನ ಮಗಳಿಗೆ ಒಳ್ಳೆ ಜೋಡಿ ಅಂತ ಅನ್ಕೋತಾಳೆ. ಪ್ರಣವ್, ಇವಳು ನನ್ನ ಕ್ಲೋಸ್ ಫ್ರೆಂಡ್ ಅರ್ಪಿತಾ ಅಂತ.
ನಮಸ್ತೆ ಆಂಟಿ.
ನಮಸ್ತೆ ಪ್ರಣವ್, ಇವಳ ಮಗಳು ಬಂದಿದ್ದಾಳೆ, ಅನನ್ಯ ಜೊತೆ ಮಾತಾಡ್ತಿದ್ದಾಳೆ. ಒಂದ್ ನಿಮಿಷ ಕರಿತೀನಿ ತಡಿ.
ಮಾತಾಡ್ಲಿ ಬಿಡಮ್ಮ.
ಹ್ಮ್, ನೀನ್ ಒಂದ್ ಗಳಿಗೆ ಮನೇಲಿರಲ್ಲ, ನಿನಗಳನ್ನ ಪರಿಚಯ ಮಾಡ್ಸೋದ್ ಬೇಡ್ವಾ? ಪರಿಣಿತಾ, <laughs> ಬಾಮ್ಮ. ಪರಿಣಿತಾ, ಇವನೇನಮ್ಮ ನನ್ನ ಮಗ ಪ್ರಣವ್. ನನ್ನ ಮಗಳು ಪರಿಣಿತಾ. ಹಾಯ್.
ಹಾಯ್.
ಪರಿಣಿತಂಗೆ ಇವನೇ ತಾನು ಮದ್ವೆ ಆಗೋ ಹುಡುಗ ಅನ್ನೋದು ಗೊತ್ತಿರತ್ತೆ. ಆದ್ರೆ ಪ್ರಣವ್ಗೆ ಮಧುಮತಿ ಏನೋ ಆ ವಿಚಾರದ ಬಗ್ಗೆ ಹೇಳಿರಲ್ಲ. ಅವನು ಕ್ಯಾಶುಯಲ್ ಆಗಿ ಮಾತಾಡಿಸ್ತಿರ್ತಾನೆ. ಪ್ರಣವ್, ನನ್ನ ಫ್ರೆಂಡ್ ಯಜಮಾನ್ರಿಗೆ ಈಗ ಈ ಊರಿಗೆ ಟ್ರಾನ್ಸ್ಫರ್ ಆಗಿದೆ, ಹಾಗಾಗಿ ಇವ್ರಿವಾಗ ಇದೇ ಊರಲ್ಲಿದ್ದಾರೆ.
ಓ ಹೌದಾ, ಒಳ್ಳೇದೇ ಆಯ್ತು. ಆಗಾಗ ಬರ್ತಾ ಇರಿ ಆಂಟಿ. ನಮ್ಮಮ್ಮ ಅಂತೂ ಯಾವಾಗಲೂ ಬೇಜಾರು ಅಂತಿರ್ತಾರೆ. ನೀವು ಬಂದ್ರೆ ಅವರಿಗೂ ಖುಷಿ ಆಗುತ್ತೆ.
ಹಾ, ಬರ್ತಾ ಇರೋದೆ.
<laughs> ಸರಿ, ನೀವೆಲ್ಲ ಮಾತಾಡ್ತೀರಿ, ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಪರಿಣಿತಾ, ನೀನ್ ಹೋಗಮ್ಮ, ಅನನ್ಯ ಜೊತೆ ಮಾತಾಡ್ತಿರು.
ಮಧುಮತಿ, ನಿನ್ ಮಗಂಗ್ ನೀನು ಪರಿಣಿತಾನ ನಿನ್ ಸೊಸೆ ಮಾಡ್ಕೊಳ್ಳೋ ವಿಷಯ ಹೇಳಿಲ್ವಾ? ಇಲ್ಲ ಅರ್ಪಿತಾ, ಅವನಿಗೆ ವಿಚಾರ ಇನ್ನೂ ಹೇಳಿಲ್ಲ. ಹೌದಾ? ಹೇಳಿದಿದ್ರೆ ಒಳ್ಳೇದಿತ್ತು ಕಣೆ. ನೀನ್ ಏನು ಯೋಚನೆ ಮಾಡ್ಬೇಡ, ನನ್ನ ಮಗ ನನ್ನ ಮಾತು ಮೀರಲ್ಲ. <laughs> ಮಧುಮತಿ, ನೀನ್ ಹೇಳಿದ್ ನಿಜ. ನಿನ್ ಮಗಂಗೂ ನನ್ನ ಮಗಳಿಗೂ ಒಳ್ಳೆ ಜೋಡಿ. ಅರ್ಪಿತಾ, ನೀನು ನಿಮ್ಮ ಮನೆಯವ್ರ ಹತ್ರ ಮಾತಾಡು, ಆದಷ್ಟು ಬೇಗ ಮದ್ವೆ ಮಾಡಿ ಮುಗಿಸ್ಬಿಡೋಣ. ನಾನು ನನ್ನ ಮಗನ ಹತ್ರ ಮಾತಾಡ್ತೀನಿ. ನಮ್ಮನೇಲಿ ಏನಿಲ್ಲ ಕಣೆ, ಪರಿಣಿತಾನೂ ಒಪ್ಕೊಂಡಿದ್ದಾಳೆ. ನಮ್ಮನೆಯವರಿಗೆ ಈ ವಿಚಾರನ ನಾನು ಮೊದಲಿಂದಾನೂ ಹೇಳ್ತಾ ಬಂದಿದ್ದೆ, ಹಾಗಾಗಿ ಅವ್ರದ್ದು ಯಾವ ಅಭ್ಯಂತರನೂ ಇಲ್ಲ. ನೀನು ಆದಷ್ಟು ಬೇಗ ನಿನ್ನ ಮಗಂಗೆ ವಿಚಾರ ತಿಳಿಸು. ಹೌದಾ? ಸರಿ, ಹಾಗಿದ್ರೆ ನಾನು ಆದಷ್ಟು ಬೇಗ ಈ ವಿಚಾರನ ನನ್ನ ಮಗಂಗೆ ಹೇಳ್ತೀನಿ. ಒಂದ್ ನಿಮಿಷ ಕೂತಿರು, ಕಾಫಿ ಮಾಡ್ಕೊಂಡು ಬರ್ತೀನಿ. ಅವಾಗ್ಲಿಂದ ಬರೀ ಮಾತೇ ಆಗೋಯ್ತು. ಏನು ಬೇಡ ಕಣೆ, ಆರಾಮಾಗಿ ಕೂತ್ಕೋ. ನಿನ್ ಜೊತೆ ಮಾತಾಡಿ ಎಷ್ಟು ಸಮಯ ಆಗೋಯ್ತಲ್ವಾ? ಹೌದು ಅರ್ಪಿತಾ, ಅದಕ್ಕೆ ನಾನು ನಿನಗೆ ಫೋನಲ್ಲಿ ನಿನ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ನೀನು ಬರಲೇಬೇಕು ಅಂತ ಹೇಳಿದ್ದು. ನಿನ್ನ ಪರಿಸ್ಥಿತಿ ಏನು ಅಂತ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. <laughs> ಇರ್ಲಿ ಬಿಡು, ಪರವಾಗಿಲ್ಲ. ಅಮ್ಮ, ಅಪ್ಪ ಫೋನ್ ಮಾಡಿದ್ರು, ಸ್ವಲ್ಪ ಬೇಗ ಬರೋಕ್ಕಾಗತ್ತಾ ಅಂತ. ಹೌದಾ? ಸರಿ ನಡಿ ಹೊರಡೋಣ. ಸರಿ ಮಧುಮತಿ, ನಾನಿನ್ ಬರ್ತೀನಿ ಕಣೆ, ಇನ್ಯಾವಾಗ್ಲಾದ್ರೂ ಬರ್ತೀನಿ. ನೀನು ಯಾವಾಗ್ಲಾದ್ರೂ ಫ್ರೀ ಮಾಡ್ಕೊಂಡು ನಮ್ಮನೆಗೆ ಬಾ, ಆಯ್ತಾ? ಖಂಡಿತ. ಸರಿ ಬರ್ತೀನಿ, ಹೋಗಿ ಬರ್ತೀನಿ ಆಂಟಿ. ಹೋಗ್ಬಾಮ್ಮ, ಒಳ್ಳೇದಾಗ್ಲಿ. ಮಧುಮತಿ ತನ್ನ ಫ್ರೆಂಡ್ ಅರ್ಪಿತಾ ಮಗಳನ್ನ ತನ್ನ ಸೊಸೆ ಮಾಡ್ಕೊಳ್ಬೇಕು ಅನ್ನೋ ವಿಚಾರನ ತನ್ನ ಮಗಂಗೆ ಹೇಳ್ತಾಳ. ಪ್ರಣವ್ ಈ ಮದ್ವೆಗೆ ಒಪ್ಕೊಳ್ತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.